ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಮಂಜುನಾಥ್. ಪ್ರಪಂಚದ ದೊಡ್ಡಣ್ಣ ಅಂತ ಕರೆಸಿಕೊಳ್ಳುವ ಪ್ರಪಂಚದ ಬಲಿಷ್ಠ ರಾಷ್ಟ್ರವಾದ ಅಮೆರಿಕಾಗೆ ಈಗ ಕಾಡ್ಗಿಚ್ಚಿನ ಸಮಸ್ಯೆ ಉಂಟಾಗಿದೆ. ಅಮೆರಿಕದ ಕ್ಯಾಲಿಫೋರ್ನಿಯಾ ರಾಜ್ಯದ ಲಾಸ್ ಏಂಜಲ್ಸ್ ನಗರಕ್ಕೆ ಕಾಡ್ಗಿಚ್ಚು ಹಬ್ಬಿದ್ದು, 6 ಜನ ಮೃತಪಟ್ಟಿದ್ದು, 2 ಲಕ್ಷ ಜನರು ನಿರಾಶ್ರಿತರಾಗಿದ್ದಾರೆ ಹಾಗೂ 4 ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ಆಸ್ತಿ ಬೆಂಕಿಗೆ ಆಹುತಿಯಾಗಿದೆ. ನೋಡ್ತಕ್ಕಂಥ ಈ ದೃಶ್ಯಗಳು ಆ ಬೆಂಕಿಯ ಒಂದು ಪ್ರಮಾಣ ಎಷ್ಟಿದೆ ಅಂತ ಊಹಿಸಬಹುದು. ಮನುಷ್ಯ ಎಷ್ಟೇ ಶಕ್ತಿವಂತನಾದ್ರೂ ಪ್ರಬಲನಾದ್ರೂ ಪ್ರಕೃತಿಯ ಮುಂದೆ ಇದೆಲ್ಲ ನಡೆಯಲ್ಲ ಅಂತ ಆಗಾಗ ಪ್ರಕೃತಿ ನಮಗೆ ತಿಳಿಸ್ತಾನೆ ಇರುತ್ತೆ. ಅದಕ್ಕೆ ಉದಾಹರಣೆಯೇ ಈ ಅಮೆರಿಕದ ಈ ಒಂದು ಕಾಡುಗಿಚ್ಚು. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅಷ್ಟೊಂದು ಮುಂದುವರೆದಂತಹ ರಾಷ್ಟ್ರ ಹಾಗೂ ಭದ್ರತೆಯಲ್ಲಿ ಅತಿ ಹೆಚ್ಚು ಸುರಕ್ಷತೆಯನ್ನ ಹೊಂದಿರತಕ್ಕಂಥ ರಾಷ್ಟ್ರ ಅಂತ ಹೇಳ್ಕೊಳ್ತಕ್ಕಂಥ ಅಮೆರಿಕದಲ್ಲಿ ಸಹ ಈ ಕಾಡ್ಗಿಚ್ಚನ್ನ ನಿಯಂತ್ರಿಸಲು ಅಲ್ಲಿನ ಸರ್ಕಾರ ಆಗ್ತಾ ಇಲ್ಲ.